ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಆದಂಥ ರೆಸಿಪಿ ವಿಡಿಯೋ ಅಲ್ಲ, ಬದಲಾಗಿ ಫಿಶ್ನ ಮಾರ್ಕೆಟಿಂದ ತಂದ ಕೂಡಲೇ ಅಥವಾ ಅಡುಗೆ ಮಾಡೋಕ್ಕೆ ಮುನ್ನ ಯಾವ ರೀತಿಯಾಗಿ ನೀಟಾಗಿ ತೊಳ್ಕೊಬೇಕು ಮತ್ತು ಆ ಫಿಶ್ ಸ್ಮೆಲ್ನ ಯಾವ ರೀತಿ ಕಡಿಮೆ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾನು ಫಿಶ್ನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ನೀರಲ್ಲಿ ಹಾಕಿ ಒಂದ್ಸಲಿ ವಾಶ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಕಲ್ಲುಪ್ಪು ಒಂದು ಹಿಡಿ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇನ್ನೊಂದ್ಸಲಿ ವಾಶ್ ಮಾಡ್ಕೊತಾ ಇದ್ದೀನಿ ನೀರಿನಲ್ಲಿ. ನೆಕ್ಸ್ಟ್ ನಾನು ಇದಕ್ಕೆ ಹುಳಿನಲ್ಲಿ ಹಾಕ್ಕೊಂಡು ನೀಟಾಗಿ ತೊಳ್ಕೊತಾ ಇದ್ದೀನಿ. ನನ್ನ ಹತ್ರ ಹುಣಸೆ ಹಣ್ಣಿತ್ತು, ಅದರಲ್ಲೇ ಇವಾಗ ಫಿಶ್ನ ನಾನು ತೊಳ್ಕೊತಾ ಇದ್ದೀನಿ. ಹುಣಸೆ ಹಣ್ಣು ಇಲ್ಲ ಅನ್ನೋರಿದ್ದರೆ ಒಟ್ಟಿನಲ್ಲಿ ಯಾವುದಾದ್ರೂ ಸರಿ ಹುಳಿ ಪದಾರ್ಥ ಹಾಕಬೇಕು. ಉದಾಹರಣೆಗೆ ಹುಣಸೆಕಾಯಿ ಹಾಕಿ ಜಜ್ಜಿ ಹಾಕೋಬೋದು, ನಿಂಬೆ ರಸ ಹಾಕೋಬೋದು, ಇಲ್ಲಾಂದರೆ ಮೊಸರು ಹಾಕಿ ತೊಳ್ಕೊಬೋದು, ಅಥವಾ ವಿನಿಗರ್ ಹಾಕಿ ಕೂಡ ವಾಶ್ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ಜನ ಅಂತೂ ಗೋಧಿ ಹಿಟ್ಟು ಹಾಕಿ ಕೂಡ ಕ್ಲೀನ್ ಮಾಡ್ಕೊತಾರೆ. ನಿಮಗೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೆ ಆ ಮೆಥಡನ್ನ ಯೂಸ್ ಮಾಡ್ಕೊಂಬಿಟ್ಟು ಕ್ಲೀನ್ ಮಾಡ್ಕೋಬೋದು. ಹೀಗೆ ಹುಳಿ ಹಾಕಿ ವಾಶ್ ಮಾಡ್ಕೊಳ್ಳೋ ಕಾರಣ ಏನಂದರೆ, ಫಿಶ್ಶಿಂದ ಬರೋ ಸ್ಮೆಲ್ ಏನಿದೆ, ಆ ಓಡರ್ ಏನಿದೆ ಅದನ್ನು ತೆಗೆಯೋದಕ್ಕೋಸ್ಕರ, ಅದನ್ನು ಕಡಿಮೆ ಮಾಡೋದಕ್ಕೋಸ್ಕರ ವಾಶ್ ಮಾಡೋದು ಈ ರೀತಿಯಾಗಿ. ಸ್ವಲ್ಪ ಜನ ವೈನ್ ಹಾಕಿ ಕೂಡ ಫಿಶ್ನ ಕ್ಲೀನ್ ಮಾಡ್ಕೊತಾರೆ. ಮತ್ತು ಯಾವುದೇ ರೀತಿಯಾದಂಥ ಸೀ ಫುಡ್ ಹಾಕಿ ಕೂಡ ಕ್ಲೀನ್ ಮಾಡ್ಕೋಬೋದು. ನೀವು ಕೂಡ ನೆಕ್ಸ್ಟ್ ಟೈಮ್ ಫಿಶ್ ತಂದಾಗ ಕ್ಲೀನ್ ಮಾಡೋದಕ್ಕೆ ಈ tricks ನ ಯೂಸ್ ಮಾಡ್ಕೋಬೋದು. ಆವಾಗ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಇವಾಗ ಹುಳಿ ಹಾಕಿ ಚೆನ್ನಾಗಿ ವಾಶ್ ಮಾಡಿದ ಮೇಲೆ ಮತ್ತೆ ಒಂದ್ಸಲಿ ತೊಳ್ಕೊಂಡು ಮತ್ತೆ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ನಾನು ಫಿಶ್ನ ನೀಟಾಗಿ ತೊಳ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಬೇರೆ ಬೌಲ್ಗೆ ಹಾಕೊತಾ ಇದ್ದೀನಿ. ಈ ಫಿಶ್ ಏನಿದೆ ಇದನ್ನು ಬೇರೆ ನಾನ್ ವೆಜ್ ಥರ ತುಂಬಾ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು ಅಂತ ಏನೂ ಇಲ್ಲ, ತುಂಬಾ ಬೇಗ ಬೆಂದೋಗ್ಬಿಡುತ್ತೆ. ಹಾಗಾಗಿ ಫಿಶ್ನ ತೊಳೆದ ತಕ್ಷಣ ಉಪ್ಪು ಮತ್ತು ಅರಿಶಿನ ಹಾಕಿ ನೆನೆಯೋದಕ್ಕೆ ಇಟ್ಬಿಡಬೇಕು. ಇವಾಗ ಇದಕ್ಕೆ ನಾವು ತೊಳ್ಕೊಂಡಿರೋ ಫಿಶ್ಗೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕೊಂಡ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಅಡುಗೆ ಮಾಡೋ ಅಷ್ಟರಲ್ಲಿ ಆ ಉಪ್ಪು ಎಲ್ಲ ನೀಟಾಗಿ ಆ ಫಿಶ್ಗೆ ಇಟ್ಕೊಂಡ್ಬಿಟ್ಟಿರುತ್ತೆ. ನಿಮ್ಮ ಅಡುಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಸಾರು ಮಾಡ್ತಿರಲಿ, ಫಿಶ್ ಫ್ರೈ ಮಾಡ್ತಿರಲಿ ಅಥವಾ ಕಬಾಬ್ ಮಾಡ್ತಿರಲಿ, ಯಾವುದಾದ್ರೂ ಓಕೆ, ಈ ರೀತಿಯಾಗಿ ಮಾಡಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಸಣ್ಣ ಪುಟ್ಟ ಟಿಪ್ಸ್ನ ನೀವು ಕೂಡ ಟ್ರೈ ಮಾಡಿ ನೋಡಿ.
ಈ ರೀತಿಯಾಗಿ ನೀವು ಮಾಡಿಕೊಂಡ್ರೆ ಯಾವುದೇ ಥರ ಸ್ಮೆಲ್ ಇರೋದಿಲ್ಲ ಮತ್ತು ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಫಿಶ್ನ ಮಾರ್ಕೆಟಿಂದ ತಂದ ತಕ್ಷಣ ಯಾವ ರೀತಿಯಾಗಿ ತೊಳೆದಿಡಬೇಕು ಮತ್ತು ಯಾವ ರೀತಿ ನೆನೆಸಿಡಬೇಕು ಅಂತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಇದನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗೋಣ ಮುಂದಿನ ಈಸಿ ರೆಸಿಪಿಯೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.